ತುಂಬ ಶಕ್ತಿಯುತವಾದಂಥ ಮುಖಗಳು ಅನ್ನು ನಾನು ನೋಡ್ತಾ ಇದ್ದೀನಿ. ನಾನು ಮಾತನಾಡುವಂಥ ವಿಚಾರಗಳನ್ನು ನಾನು ಬರುವಾಗ ದಿಡ್ಡಳ್ಳಿ ಹೋರಾಟದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದೆ. ಎರಡು ಸಂಗತಿಯನ್ನು ನಾವು ಒಪ್ಕೋಬೇಕು. BJPಯವರು ಈಗ ಹಣ ಹಂಚಬಲ್ಲರು, ಹೆಂಡ ಹಂಚಬಲ್ಲರು, EDಯನ್ನು ಉಪಯೋಗಿಸಿಕೊಳ್ಳಬಲ್ಲರು, CBIಯನ್ನು ಉಪಯೋಗಿಸಿಕೊಳ್ಳಬಲ್ಲರು, ಎಲ್ಲವೂ ಸತ್ಯ. ಆದರೆ ಇದು ಯಾವುದನ್ನೂ ಉಪಯೋಗಿಸಿಕೊಳ್ಳಲು ಶಕ್ತಿ ಇಲ್ಲದ ಸಂದರ್ಭವನ್ನು ಆ ಕುದುರೆಯ ಬೆನ್ನೇರಿ ಅಧಿಕಾರವನ್ನು ಪಡೆದಿದ್ದಾರೆ ಎನ್ನುವ ವಾಸ್ತವವನ್ನು ನಾವು ಒಪ್ಪಲಿಕ್ಕೆ ತಯಾರಿಲ್ಲ. ನಾನು ಮೊನ್ನೆ ಒಂದು ಸೆಮಿನಾರಲ್ಲಿ ಮಾತಾಡ್ತಾ ಹೇಳಿದೆ, ನಮಗೀಗ ಚುನಾವಣೆಯನ್ನು ಗೆಲ್ಲುವ ನಾಯಕರು ಬೇಕಾಗಿಲ್ಲ, ವಿಚಾರಧಾರೆಯನ್ನು ಗೆಲ್ಲುವ ಮತ್ತು ಒಪ್ಪುವ ನಾಯಕರು ಬೇಕಾಗಿದ್ದಾರೆ. ನಾಳೆ ಬರ್ಬೋದು, ಒಬ್ಬ ಜನಪ್ರಿಯ ವ್ಯಕ್ತಿಗಳು ಬರ್ಬೋದು, ತುಂಬ ಹಣವಂತರು ಬರ್ಬೋದು, ಅವರು ಯಾವುದೋ ಕ್ಷೇತ್ರದ MP ಅಭ್ಯರ್ಥಿ ಆಗ್ಬೋದು, MLA ಅಭ್ಯರ್ಥಿ ಆಗ್ಬೋದು, ಗೆದ್ದು ಬಿಡ್ಬೋದು. What next? ಸೈದ್ಧಾಂತಿಕ ವಿಚಾರ ಬಂದಾಗ ಅವರ ನಿಲುವುಗಳು ಏನು? ಜಗದೀಶ್ ಶೆಟ್ಟರ್ ಅವ್ರನ್ನ ನೋಡಿದ್ದೀವಿ. ನಾನು ಅವ್ರಿಗೆ ಮೊನ್ನೆ ಮೆಸೇಜ್ ಮಾಡಿದೆ, ನನಗೆ ಅವರ ಹಳೆಯ ಆತ್ಮೀಯರು, ನೀವು ಒಂದು ವರ್ಷನಾರು ಬಾಳಿಕೆ ಬರಬೇಕಿತ್ತು ಅಂತ ಹಾಕಿದ್ದೆ ನಾನು. ಜೀವಮಾನ ಇಡೀ ಬೇಡ, ಒಂದು ವರ್ಷನಾರು ಬಾಳಿಕೆ ಬರಬೇಕಿತ್ತು, ನೀವು ಭಾರಿ ಬೇಗ ಬಾಳಿಕೆ ಕಳ್ಕೊಂಡ್ಬಿಟ್ರಿ ಅಂತ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಅನಂತಮೂರ್ತಿ ಇರಬೇಕು, ನನಗೆ ವಾಸು ಅವರನ್ನು ಕ್ಲಾರಿಟಿ ಮಾಡಬೇಕು. ಅವರೊಂದು ಹೇಳ್ತಾರೆ, ಮನುಷ್ಯ ತೀವ್ರ ನೋವಿನಲ್ಲಿದ್ದಾಗ ವ್ಯಂಗ್ಯದಲ್ಲಿ ಮಾತಾಡ್ತಾನೆ ಅಂತೇಳಿ. ನಾವೀಗ ತೀವ್ರ ನೋವಿನಲ್ಲಿದ್ದೀವಿ ಅನ್ನೋದು ಸತ್ಯ. ಹಾಗಾಗಿ ನನ್ನ ಹತ್ರ ಈ ವ್ಯಂಗ್ಯಗಳು ಬರ್ತಾ ಇದೆ. ಹಾಗಾಗಿ ಅವರಿಗೆ ನಾನು ಮೆಸೇಜ್ ಮಾಡಿದ್ದನ್ನು ನನ್ನ ಹತ್ರದವ್ರಿಗೆ ತೋರಿಸಿದಾಗಿಲ್ಲ ಕರೆಕ್ಟ್ ಇದೆ ಅಂತ. ಒಂದು ವರ್ಷ ಬಾಳಿಕೆ, ಮನುಷ್ಯ ಒಂದು 70-75 ವರ್ಷ ಬದುಕಿದ್ರೆ ಒಂದು ವರ್ಷ ಒಂದು ವಿಚಾರದ ಜೊತೆ ಬಾಳಿಕೆ ಬರಬಾರ್ದ? ನಾವು ಚುನಾವಣೆಯ ಗೆಲುವಿಗಾಗಿಯೇ ಎಲ್ಲರನ್ನ ಅಪ್ಪಿಕೊಳ್ಳುವ, ಮೆಚ್ಚಿಕೊಳ್ಳುವ, ಹೆಗಲ ಮೇಲೆ ಕೈ ಹಾಕುವ ಸಿದ್ಧಾಂತವನ್ನು ಮರೆತು ಚುನಾವಣೆಯ ಸೋಲಿಗಾಗಿ ಸನ್ನದ್ಧರಾಗಿದ್ದೇವೆ. ಇಂಥ ವಿಚಾರದ ಕಾರಣಕ್ಕಾಗಿ ಇಂದಲ್ಲ ನಾಳೆಯಾದರೂ ನಾವು ಗೆದ್ದೇ ಗೆಲ್ತೇವೆ ಅನ್ನುವಂಥ ಭರವಸೆ ಹುಟ್ಟಿಸಬಲ್ಲಂಥ ವ್ಯಕ್ತಿಗಳು ಬೇಕಾಗುತ್ತೆ. ನಾನು ಹೇಗೆ BJP ಉದಾಹರಣೆಯನ್ನು ಕೊಡ್ತೇನೆ. ಹಿಂದೆ ಅವರು ನಿಂತಾಗೆಲ್ಲ ಸೋಲೋದೆ ಎಲೆಕ್ಷನ್, ಜನಸಂಘ ಇರಲಿ BJP ಇರಲಿ ಸೋಲೋದೆ. ಈ BJP ಅವ್ರ ಕತೆ ಗೊತ್ತ ನನಗೆ, ಸೋತಾಗಲೂ ಮೆರವಣಿಗೆ ಮಾಡೋರು ಉಡುಪಿಯಲ್ಲಿ, ಮಂಗಳೂರು ಜನ ಎಲ್ಲ ನೋಡೋದು. ಅವಾಗ ಈಗಿನಂಗೆ ವಾಟ್ಸಪ್ ಗೀಟ್ಸಪ್ ಇಲ್ಲ, ಅದು ಅನೌನ್ಸ್ಮೆಂಟ್, ಅರೆ ಸುದ್ದಿ ಬಂದಿದೆ, ಕಾಂಗ್ರೆಸ್ ಗೆದ್ದಿದೆ ಅಂತ, ಕಮ್ಯುನಿಸ್ಟ್ ಗೆದ್ದಿದೆ, ದಳ ಗೆದ್ದಿದೆ, BJP ಅವ್ರದ್ದು ಯಾಕೆ ಮೆರವಣಿಗೆ ಅಂತ BJP ಹೋಗಿ ಕೇಳೋರಂತೆ, ನೀವು ಯಾಕೆ ಮೆರವಣಿಗೆ ಮಾಡ್ತಿದ್ದೀರಾ? ಅದು ನಮಗೆ ಕಳೆದ ಸಾರಿ 5300 ಓಟು, ಈ ಸಾರಿ 5800 ಓಟು.
ನಾನು ಇದನ್ನು ಅವರು ತಮಾಷೆಗಾಗಿ ಹೇಳ್ತಿಲ್ಲ. This is their commitment towards the winnability. ನಮಗೆ ತುರ್ತು ಬೇಕು, ತುರ್ತು BJP ಸೋಲ್ಬೇಕು. ತುರ್ತು BJP ಸೋಲೋದು ಅಂತಂದರೆ ಬೆಂಗಳೂರು ಸೌತಲ್ಲಿ ಮೋಸ್ಟ್ಲಿ ತೇಜಸ್ವಿ ಸೂರ್ಯನ ಏನೋ ಬೇರೆ ಥರ ಅಕಾಮಿಡೇಟ್ ಮಾಡಬೇಕು ಅಂತಿದ್ದಾರೆ. ತೇಜಸ್ವಿ ಸೂರ್ಯ ಬರ್ತಾನೆ ಅಂದ್ಕೊಳ್ಳಿ, ತೇಜಸ್ವಿ ಸೂರ್ಯ MP ticket ಕೊಟ್ಬಿಡ್ಸೋಣವೇ ನಾವು ಅಲ್ವೇ? ಅನಂತಕುಮಾರ್ ಅವ್ರ ಪತ್ನಿ, ತಕ್ಷಣದ ಸಂದರ್ಭ, ಅವ್ರ ಅನಂತಕುಮಾರ್ ಅವ್ರದ್ದು ಹೆಸರಿದೆ, ಅವ್ರನ್ನ ಬಳಸ್ಕೊಂಡ್ಬಿಟ್ರಾಯ್ತು, ಹಾಗಾಗಿ ಶ್ರೀಮತಿ ತೇಜಸ್ವಿನಿ ಅವರನ್ನ ಅಭ್ಯರ್ಥಿ ಮಾಡಿಬಿಡೋಣವೇ. ಅಲ್ಟಿಮೇಟ್ ನಿಷ್ಠೆ ಇರೋದು ಅವರು ಕೇವಲ ಅಧಿಕಾರದ ಕಾರಣ ಅಲ್ಲ. ಅದನ್ನು ನಜ್ಮಾ ಅವರು ಮಾತಾಡ್ತಾ ಹೇಳಿದ್ರಲ್ಲ, ಅವರ ನಿಷ್ಠೆ ಇರ್ತಕ್ಕಂಥದ್ದು ಒಂದು ವಿಚಾರಕ್ಕಾಗಿ, ಒಂದು ತತ್ವಕ್ಕಾಗಿ. ಈ ತಾತ್ವಿಕತೆಯನ್ನು ಬಿಟ್ಟು ಚುನಾವಣೆ ಗೆಲುವಿನ ಮಂತ್ರವನ್ನೇ ಜಪಿಸಿ ನಾವೇನಾದರೂ ಹೋದರೆ ಖಂಡಿತ ನಾವು ಯಶಸ್ಸನ್ನು ಸಾಧಿಸೋದಿಲ್ಲ, ಸಮಾಜಕ್ಕೆ ಕೆಟ್ಟದ್ದನ್ನು ಬಿಟ್ಟು ಹೋಗ್ತೀವಿ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ. ಇದು ಒಂದು ಭಾಗ. ಎರಡನೇದು, ಇವರೆಲ್ಲ ಪಾಪ ನಮ್ಮ ದಿಡ್ಡಳ್ಳಿ ಹೋರಾಟಗಾರ್ತಿ ಹೇಳಿದ್ರಲ್ಲ, ಈ ನಿರೀಕ್ಷೆ ಬಿಟ್ಬಿಡ್ಬೇಕು ನಾವು. ನಾವು ಹೆಲ್ಪ್ ಮಾಡ್ತೀವಿ, ಮನೆ ಕೊಡಿಸ್ತೀವಿ, ಮನೆ ಕೊಡಿಸಿದ ಕಾರಣಕ್ಕಾಗಿ ನಮಗೆ ಓಟ್ ಹಾಕ್ತಾರೆ, ಈ ನಿರೀಕ್ಷೆಗಳನ್ನೆಲ್ಲ ನಾವು ಬಿಟ್ಬಿಡ್ಬೇಕು. ಸಮಾಜದ ನೈತಿಕ ಹೊಣೆಗಾರಿಕೆ ಅಂತ ಆ ಕೆಲಸವನ್ನು ಮಾಡ್ತಾ ಇರೋಣ. ನನ್ನ ಪ್ರಾರಬ್ಧ ಕೇಳಿದ್ರೆ ನನ್ನ ಹತ್ರ ಬಂದು ಪುಕ್ಸಟ್ಟೆ ಕೆಲಸ ಮಾಡಿಸ್ಕೊಂಡು ಹೋಗಿರ್ತಾರೆ. ಮೆಟ್ಲು ಇಳಿತಿದ್ದಂಗೆ ಎಲ್ಲ ಸರಿ ಕೆಲಸ ಎಲ್ಲ ಮಾಡಿಕೊಡ್ತಾರೆ, ಬಟ್ ಇವ್ರನ್ನ ಪೊಲಿಟಿಕ್ಸಲ್ಲಿ ನಾವು ಒಪ್ಪಲ್ಲ ಅಂತ. ಇರಲಿ, ಜನ ಹಾಗೇ ಇರ್ತಾರೆ, ಹಾಗೇ ಇರ್ತಾರೆ. ಆಮೇಲೆ ಮೂರನೇದು ಇನ್ನೊಂದು ಸಂಗತಿ ಏನಂದರೆ, karnataka ಕ್ಕೆ ಒಂದು ಹೊಸ ನೆರೇಷನ್ ಅನ್ನು ಕೊಡಬೇಕು. ಏನು ನೆರೇಷನ್ ಅಂತಂದರೆ, ಈ ದೇಶದ ಪ್ರಧಾನಿಯಾಗಿರುವ karnataka ದ ಹೆಮ್ಮೆ, ತಕರಾರೇನಿಲ್ಲ, ಯಾರು? HD ದೇವೇಗೌಡರು. ದೇವೇಗೌಡರ ಗೌರವವನ್ನು ಉಳಿಸೋಕ್ಕಾಗಿ ನಾವು ಈ ಸಾರಿ BJPಯನ್ನು ಸೋಲಿಸಬೇಕು. ಇದು ನಮ್ಮ ಹೊಸ ನೆರೇಷನ್. ನೀವು ಯಾರು ಒಪ್ಪಿ ಬಿಡಿ, ನನಗೆ ಗೊತ್ತಿಲ್ಲ. ದೇವೇಗೌಡರ ಗೌರವವನ್ನು ಉಳಿಸ್ಲಿಕ್ಕಾಗಿ ನಾವು BJPಯನ್ನು ಸೋಲಿಸಬೇಕು ಅಂತ ಒಂದು ಕರೆಯನ್ನು ಕೊಡಬೇಕು. ಯಾಕೆ ಅಂತಂದರೆ, ಕೊನೆ ಪಕ್ಷ ರೀ ದೇವೇಗೌಡರಿಗೆ ನನ್ನ ಮಗ ಏನು ಸರ್ ಅಲ್ವಾ, ನನ್ನ ಮಗ ಇಂಥ ಶಾಲ್ ಹಾಕಬಾರ್ದಿತ್ತು, ನಮ್ಮ ಪಕ್ಷದ ಶಾಲ್ ಹಾಕಬೇಕಿತ್ತು ಅನ್ನುವ ಅವರು ಕನಿಷ್ಠ ಪಕ್ಷದ ಅವರ ಪಕ್ಷ ಪ್ರೇಮವನ್ನಾದರೂ ದೇವೇಗೌಡರು ಉಳಿಸಿರ್ತಕ್ಕಂಥ ಹೊತ್ತಿನಲ್ಲಿ ದೇವೇಗೌಡರ ಗೌರವದ ರಕ್ಷಣೆಗಾಗಿ ನಾವು ಈ ಬಾರಿ BJPಯನ್ನು ಇಲ್ಲಿ ಸೋಲಿಸ್ತೀವಿ. ಅದು ಎಲ್ಲೆಲ್ಲ ಆಗಬೇಕು? ಮಂಡ್ಯದಲ್ಲಾಗಬೇಕು. ನೆನ್ಪಿಟ್ಕೊಳ್ಳಿ, ಮಂಡ್ಯದ ಕೆರಗೋಡಿನಲ್ಲಿ ಅವ್ರು ಮಾಡಿರೋ ಪ್ರಯತ್ನ ಇದೆಯಲ್ಲ, ಅದು ಈವರೆಗೂ ಭಾಷೆಯ ಕಾರಣಕ್ಕಾಗಿ ಉರ್ದು ವಾರ್ತೆ ಈ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಗಲಭೆ ಆಯ್ತೆ ಹೊರತು ಮಂಡ್ಯದ ಜನರಲ್ಲಿರ್ತಕ್ಕಂಥ ಒಂದು ಜನಪ್ರೀತಿಯ ಕಾರಣಕ್ಕಾಗಿ ಬೆಂಗಳೂರು, ರಾಮನಗರ, ಮಂಡ್ಯ ಈವರೆಗೆ ಒಂದು ಕಂಡು ಕೇಳರಿಯದ ಕೋಮು ದಳ್ಳುರಿಗೆ ಒಳಗಾಗಲಿಲ್ಲ. ಆಗಿದ್ರೂ ಒಂದು ತಾತ್ಕಾಲಿಕವಾಗಿ ಶಮನ ಆಗಿದೆ. ಏನಾದರೂ ಮಂಡ್ಯವನ್ನು ಏನಾದರೂ ಇವರು ಮಂಡ್ಯವನ್ನು ಏನಾದರೂ ಕುವೆಂಪು ವೈಚಾರಿಕತೆಯಿಂದ ಹೊರಗೆ ತರಲಿಕ್ಕೆ ಪ್ರಯತ್ನ ಪಟ್ಟರೆ karnataka ಕ್ಕೆ ಅಪಾಯ ಇದೆ, ರಾಜಧಾನಿ ಬೆಂಗಳೂರಿಗೆ ಭವಿಷ್ಯದಲ್ಲಿ ಅಪಾಯ ಇದೆ. ಇದನ್ನು ನಾವು ತುಂಬ ಎಚ್ಚರಿಕೆಯಿಂದ ಯೋಚನೆ ಮಾಡಬೇಕು. ಖುಷಿಯಾಗಿದ್ದೇನು ಅಂದರೆ, ಈ ನಜ್ಮಂಗ್ ನಮ್ಮ ಮಾರವ್ವ ಕಲ್ಲವ್ವ ಇವರೆಲ್ಲ ಗೊತ್ತಾಗಿದ್ದಂಗೆ ಅಂತೇಳಿ ನಾವು ಹೇಳಬೇಕು. ಯಾಕೆ ಅಂತಂದರೆ, karnataka ವನ್ನು ಉಳಿಸೋದು ಅಂದರೆ BJPಯವರು ಪ್ರತಿಪಾದಿಸ್ತಿರುವ ಏಕಚಕ್ರಾಧಿಪತ್ಯ, ಏಕದೇವೋಪಾಸನೆ ಇವುಗಳೆಲ್ಲದರಿಂದ ನಮ್ಮ ಮಾರವನನ್ನು, ನಮ್ಮ ಚೌಡವನನ್ನು, ನಮ್ಮ ಭೂತವನ್ನು, ನಮ್ಮ ದೈವವನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ ಅನ್ನೋದು ನಮ್ಮ ಚರ್ಚೆ ಆಗಬೇಕು. ಅವೆಲ್ಲ ಸಮತೆಯ ದೈವಗಳದು. ಆ ರಿಷಬ್ ಶೆಟ್ಟರು ಪಾಪ ಯಾವುದು ಸಿನಿಮಾ ಮಾಡಿದ್ರು ರಿಷಬ್ ಶೆಟ್ಟರು ಅಂತ ಕಾಂತಾರ, ಪಾಪ ನಮ್ಮ ಕಾವಂದರು ಹೋಗಿ ಸಿನಿಮಾ ನೋಡಿದ್ದೆ, ಎಲ್ಲರೂ ಸಿನಿಮಾ ಮೆಚ್ಚಿದ್ದೆ, ಅವರಿಗೂ ಗೊತ್ತಾಗಿಲ್ಲ ಸಿನಿಮಾ ಮಾಡಿದ್ದಾರೆ, ಸಿನಿಮಾ ಓಡಿದೆ. ಆ ಸಿನಿಮಾ ಇರೋದು ಯಾವುದು ಅಂತಂದ್ರೆ ವಿಚಾರ, ಅದು ಸಮತತ್ವದ ಪ್ರತಿಪಾದನೆಯ ಕಾರಣಕ್ಕಾಗಿ ಜಮೀನ್ದಾರಿಕೆ ಅಹಂಕಾರದ ವಿರುದ್ಧ ದೈವಗಳ ಸೃಷ್ಟಿಯಾಗಿರ್ತಕ್ಕಂಥ ವಿಚಾರಧಾರೆ ರಿಷಬ್ ಶೆಟ್ಟಿಗೆ ಅರ್ಥ ಆಗಲಿಲ್ಲ. ಇದು ಕರೆಕ್ಟ್ ಅಲ್ಲ? ನಾವು ಈ ರೀತಿಯ ಸಾಂಸ್ಕೃತಿಕ ಒಳನೋಟಗಳನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು. ಆಮೇಲೆ ಬೆಂಗಳೂರಿಗೆ ನಾನು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟೆ, ಬಸವರಾಜ್ ಅವರೇ, ವಾಸು ಅವರೇ, ಅದ್ಯಾಕೋ ಕುವೆಂಪು ಮೈಸೂರು ಬೆಂಗಳೂರು ಬಿಟ್ಟು ಬರ್ತಾ ಇಲ್ಲ, ಕುವೆಂಪು ಹುಬ್ಬಳ್ಳಿಗೂ ಬರಲಿ ಅಂತ ಹಾಕಿದ್ದಾರೆ. ನಿಜ, ಅದು ಆಗ್ಬೇಕು, ಆಗ್ಬೇಕು. BJPಯವರು ಬಸವಣ್ಣನ ಒಪ್ಪಲ್ಲ, ಕುವೆಂಪುನ ಒಪ್ಪಲ್ಲ, ಸುಳ್ಳು ಇದು. BJPಯವರು ಬಸವಣ್ಣನನ್ನು ಒಪ್ಕೊಳ್ತಾರೆ, ಕುವೆಂಪುನನ್ನು ಒಪ್ಕೊಳ್ತಾರೆ, ಕನಕನನ್ನು ಒಪ್ಕೊಳ್ತಾರೆ, ಯಾವುದಕ್ಕೆ ಪೆರಿಯಾರನ್ನು ಬೇಕಾದ್ರೂ ಒಪ್ಕೊಳ್ತಾರೆ. ಯಾವುದಕ್ಕೆ? ಓಟಿಗಾಗಿ, ಹುಸಿ ಒಳಗುವಿಕೆ. ಇವರು ಯಾರನ್ನೂ ಒಪ್ಪಲಾರದೆ ಇರುವವರು BJPಯ ಅಪ್ಪಂದರಿದ್ದಾರೆ, RSSನವರು. ಅವರ ಕಾರಣಕ್ಕಾಗಿ karnataka ದ ಅಸ್ಮಿತೆಯ ಪ್ರಶ್ನೆ ಬಂದಾಗ ಇದು ಕನಕನ karnataka, ಬಸವಣ್ಣನ karnataka, ಕುವೆಂಪು karnataka, ಶರೀಫರ karnataka ಅನ್ನೋ ವಿಚಾರ ಇಟ್ಕೊಂಡು ಮೈಲಾರ ಮಹಾದೇವನ karnataka ಅಂಥೇಳಿ ನಾವು ಹೊರಟ್ರೆ ಈ ಚುನಾವಣೆಯಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇನ್ನು ಈ ಚುನಾವಣೆ ಅಭ್ಯರ್ಥಿ ಆಗ್ತಾರಲ್ಲ, ಇವರು ಇದ್ದಕ್ಕಿದ್ದಂಗೆ ಕೇಸರಿ ಜುಬ್ಬನ್ನು ಹೊಲಿಸ್ಕೊಂಡಾಯ್ತು. ಸಾಧ್ಯ ಆದರೆ BJP ಪಂಚೆ, ಒಂದು ಹಸಿರು ಪಂಚೆ, ಮೇಲ್ಗಡೆ ಕೇಸರಿ ಜುಬ್ಬನ್ನು ಹಾಕೊಂಡು ತಿರುಗಾಡ್ತಾರೆ. ಅವರಿಗೆ ಫಸ್ಟು ಯಾರು ಅಭ್ಯರ್ಥಿಗಳಾಗ್ತಾರಲ್ಲ ಅವ್ರಿಗೆ ಕರೆದು ಈ ಚುನಾವಣೆಯ ನಿಮ್ಮ ಸಂವಾದ ಮತ್ತು ಸಂಭಾಷಣೆ ಈ ರೀತಿಯಾಗಿ ಇರಬೇಕು ಅಂತ ಒಂದು ದಿನದ ವರ್ಕ್ಶಾಪನ್ನು ಮಾಡಿದ್ರೆ ಮಾತ್ರ karnataka ದ ಅಸ್ಮಿತೆಯ ಪ್ರಶ್ನೆ ಚುನಾವಣೆಯಲ್ಲಿ ಜಾಗೃತಿ ಆಗುತ್ತೆ. ಇಲ್ಲ ಅಂತಂದರೆ ಅಲ್ಲಲ್ಲೊಬ್ಬ ಬೇರೆ ಬೇರೆ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಏನು ಇವನು ಕಂಠ ದೊಡ್ಡ ಇತ್ತು ಅಂದರೆ BJPಗಿಂತ ದೊಡ್ಡದಾಗಿ ಇವಂದೇ ಘೋಷಣೆ ಬಿಗಿದು ಬಿಡ್ತಾನೆ. ಬೇಕಾಗಿಲ್ಲ. ನಮ್ಮ ಘೋಷಣೆ karnataka ಹೇಗೆ ಮುಖಾಮುಖಿ ಆಯಿತು ಭಾರತಕ್ಕೆ, ಭಾರತದ ಸ್ವತಂತ್ರ ಚಳುವಳಿಗೆ ಹೇಳಬೇಕ್ರಿ. ಅದು ಚುನಾವಣೆ ಭಾಷಣ ಮಾಡೋಕ್ಕೆ ಇವ್ರಿಗೆ ಸಾಧ್ಯ ಇಲ್ಲ ಅಂತಂದರೆ BJPಯವರು ಒಂದು ಸಾಂಸ್ಕೃತಿಕ, ಅವ್ರು BJPಯವರು ನಿಮ್ಗೆ ಯಾವುದನ್ನು ಮಾತಾಡೋದಿಲ್ಲ. ರೋಡ್ ಮಾಡಿಸ್ಕೊಡ್ತೀವಿ ಮಾತಾಡಲ್ಲ, ಸೈಟ್ ಕೊಡ್ತೀವಿ ಮಾತಾಡಲ್ಲ, ಕಸ್ತೂರಿ ರಂಗನ್ ವರದಿ ವಿಚಾರ ಮಾತಾಡೋದಿಲ್ಲ, ಮೀನುಗಾರರ ಸಮಸ್ಯೆ ಮಾತಾಡೋದಿಲ್ಲ, ದಲಿತರ ರಿಸರ್ವೇಷನ್ ವಿಚಾರ ಮಾತಾಡೋದಿಲ್ಲ, ಒಳ ಮೀಸಲಾತಿ ವಿಚಾರ ಅವ್ರು ಚುನಾವಣೆಯಲ್ಲಿ ಮಾತಾಡೋದಿಲ್ಲ. ಅವರು ಚುನಾವಣೆಯಲ್ಲಿ ಎರಡೇ ಮಾತು, ಈ ಚುನಾವಣೆಯಲ್ಲಿ ಎರಡೇ ಮಾತು ಏನು ಅಂತಂದರೆ, ಇದು ನಮ್ಮ ದೇಶ, ನಮ್ಮ ದೇಶ ಕಾಪಾಡಲಿಕ್ಕೆ ಮೋದಿಯವರಿದ್ದಾರೆ, ಮೋದಿಯವ್ರನ್ನ ಬಿಟ್ಟರೆ ಬೇರೆ ಇಲ್ಲ. ಹಾಂ, ಅವೆಲ್ಲ ಈಗ ಶುರುವಾಗ್ತವೆ, ಈಗ ಯಾವುದು ಬೇರೆ ಬೇರೆ ವಿಚಾರಗಳು ಸ್ಟಾರ್ಟ್ ಆಗುತ್ತೆ. ನಮಗೆ ನೀವು ಅದನ್ನೆಲ್ಲ ಮಾತಾಡ್ತಿದ್ದಂಗೆ ನಾವು ಆಯಿತು, ನಾವು ದೇವಸ್ಥಾನ ಕಟ್ತೀವಿ, ಮಂದಿರ ಕಟ್ತೀವಿ, ಬೇಕಾಗಿಲ್ಲ ರೀ. ನಾವು ಹೇಳೋಣ, ನಮಗೆ ಗಾಂಧಿ ತಾತ karnataka ದ ಎಲ್ಲ ಜಿಲ್ಲೆಗೆ ಬಂದು ಹೋಗಿದ್ದಾನೆ ರೀ. ಈ ಗಾಂಧಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇರೋ ನಾಮ ಅಂತೇಳಿ ಈ ಸರಿಯ ಎಲ್ಲ ಚುನಾವಣಾ ರ್ಯಾಲಿಗಳಲ್ಲಿ ಸಭೆಯಲ್ಲಿ ಪ್ರಾರಂಭ ಆಗ್ತದೆ. ಇದು ಒಂದು ಸಾಂಸ್ಕೃತಿಕ ಪ್ರತಿಸ್ಪಂದನ. ಇದು ಇಲ್ಲ ಅಂತಂದ್ರೆ ಅಕ್ಕ ಏನು ಪ್ರಶ್ನೆ ಅಂತಂದ್ರೆ, BJPಯವರು 500 ರೂಪಾಯಿ ಹಂಚಿದ್ರೆ ನಾವು 1000 ರೂಪಾಯಿ ಹಂಚ್ತೀವಿ ಅಂಥವು ಬರ್ತವೆ. ಅವು ನಾಳೆ EDದು, ITದು, CBIದು ಸಮಸ್ಯೆ ಆದರೆ ವಾಪಸ್ BJPಗೆ ಹೋಗ್ತವೆ. ಬೇಕಾಗಿಲ್ಲ ನಮಗೆ. ನಾವು ಗಟ್ಟಿಯಾಗಿ ಹೇಳಬೇಕು, ಈ ಸರಿ ಇಡೀ karnataka ಏಕಧ್ವನಿಯಲ್ಲಿ BJPಯ ವಿರುದ್ಧ ಒಂದು ಭಾಷಣ, ಸಂವಾದ, ಚರ್ಚೆ, ಹೋರಾಟಗಳನ್ನು ಕಟ್ಟಬೇಕು. ಆ ಕಟ್ಟುವಾಗ ಇವುಗಳನ್ನೆಲ್ಲ ಇಟ್ಕೋಬೇಕು. ಹೇಗೆ ಮುಖಾಮುಖಿ ಆಯಿತು ಅನ್ನೋದನ್ನು ಗಟ್ಟಿಯಾಗಿ ನಾವು ಹೇಳಬೇಕಲ್ಲ. ನನಗೆ ಗೊತ್ತಿಲ್ಲ, ಬಸವರಾಜ್ ಸರ್ ಹೇಳಬೇಕು, ಮೋಸ್ಟ್ಲಿ ಕುವೆಂಪುರವರು ನಾವು ನಾಡಗೀತೆ ಅಂತ ಒಪ್ಕೊಂಡಿರೋ ಗೀತೆಯನ್ನು ಬರೆದದ್ದು 1930ನೇ ಇಸ್ವಿ, ದೇಶಕ್ಕೆ ಸ್ವತಂತ್ರ ಬಂದಿದ್ದು 47ನೇ ಇಸ್ವಿ, ಸಂವಿಧಾನ ಸ್ವೀಕಾರ ಮಾಡಿದ್ದು 50ನೇ ಇಸ್ವಿ. ಕನ್ನಡದ ಎಂಥ ನೆಲ, ಎಂಥ ಒಕ್ಕೂಟ ರಾಷ್ಟ್ರದ ಕಲ್ಪನೆಯನ್ನು ಕೊಟ್ಟರು ಅಂದರೆ, ಕುವೆಂಪು ಸ್ವತಂತ್ರ ಬರುವ 17 ವರ್ಷಗಳ ಮುಂಚೆ ಒಂದು ಗೀತೆಯನ್ನು ಬರೀತಾರೆ. ಆ ಗೀತೆಯ ಮುಖೇನ ಈ ಭಾರತ ಅಂದರೆ ಹೇಗಿರಬೇಕು, karnataka ಜೈ ಭಾರತ ಜನನೀಯ ತನುಜಾತೆ ಜಯ ಹೇ karnataka ಮಾತೆ ಅಂತೇಳಿ ಕನ್ನಡದ ನೆಲದಿಂದ ಒಕ್ಕೂಟದ ರಾಷ್ಟ್ರಕ್ಕೆ ಒಂದು ಹೊಸ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿಯ ವಾರಸುದಾರರು ನಾವು ಅನ್ನುವಂಥದ್ದು ಮಾತಾಡಬೇಕು.
ಇದನ್ನ ಪಾಪ ನಾವು ನೀವು ಎಲ್ಲ ಮಾತಾಡಿದ್ರೆ ಎಷ್ಟಾಗುತ್ತೆ? ಚುನಾವಣೆಯ ಅಭ್ಯರ್ಥಿ ಇದಾನಲ್ಲ, ಅವನು ಇದನ್ನು ಎದೆ ತಟ್ಟಿ ಧೈರ್ಯದಿಂದ ಮಾತಾಡಬೇಕು. ಉಳಿದಿದ್ದು ನೀವು ಹೇಳಿದ್ದೆಲ್ಲ ಇದ್ದೇ ಇದೆ, ಅದನ್ನೆಲ್ಲ ಮಾಡೇ ಮಾಡ್ತಾರೆ. ಕೊನೆ ಪಕ್ಷ ಒಂದು ಸಾರ್ವಜನಿಕ ಸಂವಾದದ ಚರ್ಚೆಯನ್ನು ಈ ನೆಲೆಗಳಲ್ಲಿ ಕಟ್ಟದೇ ಇದ್ದರೆ ಭವಿಷ್ಯದಲ್ಲಿ ಒಂದು ಪರ್ಯಾಯವನ್ನು ಈ ರಾಜ್ಯದಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನು ಸರ್, ಸಾಧ್ಯ ಆಗೋದಿಲ್ಲ. ಈ ಕಾರಣವನ್ನು ಒಂದಿಟ್ಕೊಳ್ತಾ, ಆಮೇಲೆ ಮಣ್ಣನ್ನೆಲ್ಲ ತಂದು ಇವತ್ತು ನೀವು ಇದು ಮಾಡಿದ್ರಿ, ಇದು ಒಂದು ಸಾಂಸ್ಕೃತಿಕ ಪ್ರತಿಸ್ಪಂದನ. ನೋಡಿ, ಇಲ್ಲಿ ತಂದು ಹಾಕಿರೋ ಮಣ್ಣು ಒಂಥರ ಇಲ್ಲವೇ ಇಲ್ಲ. ಬೇಕಾದ್ರೆ ನೋಡಕ್ಕ, ನಿನ್ ಕೊಡಗಿನ ಮಣ್ಣು ಬೇರೆ ಥರ ಇರುತ್ತೆ, ಚಿಕ್ಕಮಗಳೂರಿನ ಮಣ್ಣು ಬೇರೆ ಥರ ಇರುತ್ತೆ, ಉಡುಪಿ ಮಣ್ಣು ಬೇರೆ ಥರ ಇರುತ್ತೆ, ಮಂಗಳೂರಿನ ಮಣ್ಣು ಬೇರೆ ಥರ ಇರುತ್ತೆ. ಇಷ್ಟು ವೈವಿಧ್ಯತೆ ಇರುವಾಗ ನಾವು ಇಂತಹ ಸಾಂಸ್ಕೃತಿಕ ಪ್ರತಿಸ್ಪಂದನವನ್ನು ಮಾಡಬೇಕು. BJPಯವರು ಇಂತಹ ಕಿರು ಕಿರು ಕೆಲಸಗಳನ್ನು ಮಾಡಿಯೇ ದೊಡ್ಡ ಅಧಿಕಾರಕ್ಕೆ ಏರಿದ್ದಾರೆ ಎನ್ನುವ ವಾಸ್ತವವನ್ನು ನಾವು ಮರಿಬಾರದು. ಅದರ ಹಿಂದ್ಗಡೆ ಸುಮಾರು 50 ವರ್ಷಗಳ ಅವರ ಪರಿಶ್ರಮ ಇದೆ. ನಮ್ಮದು 5 ತಿಂಗಳ ಪರಿಶ್ರಮಕ್ಕೂ ರೆಡಿ ಇಲ್ಲ. ಇವತ್ತು ಬೆಳಗ್ಗೆ ಕಾವಲಿ ಹಾಕೋದು, ಸಾಯಂಕಾಲ ಮಸಾಲೆ ದೋಸೆ ಹುಯ್ಬೇಕು, ತಿನ್ನಬೇಕು, ಎದ್ದೋಗ್ಬೇಕು. ಇದನ್ನು ಬಿಟ್ಟು ಗಟ್ಟಿಯಾಗಿ ನಿಲ್ಲುತ್ತೇವೆ ಅನ್ನುವಂಥ ಪ್ರಜ್ಞೆ ಇಟ್ಕೊಂಡ್ರೆ ಆಗುತ್ತೆ. karnataka ದಲ್ಲಿ ನಮ್ಮ ಜಗದೀಶಲ್ಲಿ ಕೂತ್ಕೊಂಡಿದ್ದಾರೆ, ಜಾಣ ಜಾಣೆಯರು ಜಗದೀಶ್. ನಾವು ಮೋಸ್ಟ್ಲಿ ಜಗದೀಶ್ ಅವರು ಒಂದು ಗಟ್ಟಿಯಾಗಿ ಮಾತಾಡದೇ ಇದ್ದರೆ ಈ ರಾಜ್ಯದ ದೊಡ್ಡ ಪೀಠಾಧಿಪತಿಯೂ ಸಹಿತ ಕಳೆದ ಬಾರಿ ಉರಿಗೌಡ ನಂಜೇಗೌಡರ ವಿಚಾರದಲ್ಲಿ ಮಾತಾಡ್ತಿರ್ಲಿಲ್ಲ. ಮತ್ತು ಗೌಡ್ರುಗಳೆಲ್ಲ ಉರಿ ಗುರಿ ನಂಜು ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಆದ್ದರಿಂದ ಈ ಪೀಠಾಧಿಪತಿಗಳ ಏನು ಅವರ ಪ್ರೆಸೆನ್ಸ್ ಇದೆಯಲ್ಲ ರಾಜ್ಯದಲ್ಲಿ, ಅದನ್ನು ನಾವು ಅಲ್ಗಳೆಯೋಕ್ಕಾಗಲ್ಲ. ಅಷ್ಟೂ ಜನ ಈಗೇನು ನಮಗೆ ಕೇಳ್ತಾ ಇದ್ದಾರೆ BJP BJP ಅಂತ ನಮ್ಗೆ ಅನಿಸ್ತಾ ಇದೆ. ಅವರೆಲ್ಲರೂ BJPಯ ಮೇಲೆ ಪ್ರೀತಿಗಾಗಿ ಇಲ್ಲ, BJPಯ ಮೇಲೆ ಭೀತಿಗಾಗಿ ಅವ್ರ ಜೊತೆ ಇದ್ದಾರೆ ಅನ್ನೋದು ನಾಡಿನ ಜನರಿಗೆ ನಾವು ಹೇಳಬೇಕು. ಹೇಳೋಣ, ಪಾಪ ನಮ್ಮ ಸ್ವಾಮೀಜಿಗೆ ಈ ಭಯ ಇದೆ ಕಣ್ರಿ, ಹಾಗಾಗಿ ಅವ್ರ ಜೊತೆ ಇದ್ದಾರೆ. ಸ್ವಾಮೀಜಿ ಹೃದಯದಿಂದ ಮಾತಾಡಿದ್ರೆ ಸ್ವಾಮೀಜಿ ಎಲ್ಲ ಸತ್ಯ ಒಪ್ಕೋತಾರೆ. ಸ್ವಾಮೀಜಿ ಕುವೆಂಪು ಅರ್ಥ ಆಗಿದೆ, ಸ್ವಾಮೀಜಿಗೆ ಬಸವಣ್ಣ ಗೊತ್ತು, ಸ್ವಾಮೀಜಿಗೆ ಡೋಹಾರ ಕಕ್ಕೈ ಗೊತ್ತು, ಸ್ವಾಮೀಜಿಗೆ ಕನಕದಾಸ ಗೊತ್ತು ಅನ್ನುವಂಥ ವಿಚಾರನ ಹೇಳಬೇಕು. ಇನ್ನು ಕೆಲವು ಗಟ್ಟಿತನವನ್ನು ನಾವು ಕಾಪಾಡ್ಕೊಳ್ಳೋಣ, ಯಾರು ತಪ್ಪು ತಿಳ್ಕೊಳ್ಳೋದು ಬೇಡ, ನಾನು ಇದನ್ನು ಹೇಳ್ತೀನಿ. ಮೊನ್ನೆ ನಾನೇ ಭಾಗವಹಿಸಿದ್ದಂಥ ಒಂದು ಸಭೆ, ಸಾಣೆಹಳ್ಳಿಲಿ ನಡೆದಿರ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಒಬ್ಬರು ಸ್ವಾಮೀಜಿಯವರು, ನಾನು ಅವ್ರ ಬಗ್ಗೆ ನಾನು ಗೌರವಪೂರ್ವಕವಾಗಿ ಹೇಳ್ತೇನೆ. ನಾನು ಎದುರುಗಡೆ ಪ್ರೇಕ್ಷಕನಾಗಿ ಕೂತಿದ್ದೆ, ಮೊದಲಿನ ಅವಧಿ ನಾನು ಮಾತಾಡಿದೆ.
ನಿಂತ್ಕೊಂಡು ಏನು ಮಾತಾಡಿ ಆಗೋಯ್ತು. ಏನಂತ, ನಾವು ಮೊನ್ನೆ ಯಾವುದೋ ಬಾಗೂರು ಚನ್ನಕೇಶವ ದೇವಸ್ಥಾನಕ್ಕೆ ಹೋಗಿದ್ದು, ದೇವಸ್ಥಾನದಲ್ಲಿ ನನ್ನನ್ನು ಹೊರಗೆ ನಿಲ್ಲಿಸಿದ್ರು ಮತ್ತು ದೇವಸ್ಥಾನವನ್ನು ತೊಳೆದು ಬಿಟ್ರು ಅಂತ ಚರ್ಚೆ ಜೋರಾಯಿತು. ನನ್ನ ಪಕ್ಕದಲ್ಲಿದ್ದೊಂದು ಗೆಳೆಯ ಹೇಳ್ದ, ನಾನು ಅಯ್ಯೋ ಪಾಪ ಸ್ವಾಮೀಜಿಗೆ ಹೀಗೆ ಮಾಡಬಾರ್ದಿತ್ತು ಅಂತೀನಿ. ಅವ ಹೇಳ್ದ, ಇವ್ರು ಬಾಗೂರ್ ಬಗ್ಗೆ ಮಾತಾಡ್ತಾರೆ, ಇವ್ರು ಮೊನ್ನೆ ಅಯೋಧ್ಯೆಗೂ ಹೋಗಿದ್ರು, ಅಯೋಧ್ಯೆಗೆ ಹೋದಾಗ ಇವ್ರನ್ನ ಹೊರಗೆ ನಿಲ್ಲಿಸಿದ್ರು, ಇವ್ರಿಗೆ ಅಂದಾಜಾಗಿಲ್ಲ. ಅವರು ಅಯೋಧ್ಯೆ ನಾನು ಪಾಪ ಛೇ ಎಂಥ ನೋವು ಅನುಭವಿಸ್ಬಿಟ್ರು ಒಬ್ರು ಸ್ವಾಮೀಜಿ, ಈ ಸ್ವಾಮೀಜಿಗೆ ಹಿಂಗೆ ಆಗಬಾರ್ದಿತ್ತು ಅಂತಂದರೆ ಅವ ನನ್ನ ಪಕ್ಕದಲ್ಲಿದ್ದಾನೆ ಹೇಳಿದೆ, ಏ ಸುಮ್ಮನಿರ್ರಿ ಸುಧೀರ್, ಇವ್ರು ಮೊನ್ನೆ ಅಯೋಧ್ಯೆಗೂ ಹೋಗಿದ್ರು, ಹೋದಾಗ ಇವ್ರನ್ನ ಹೊರಗೆ ನಿಲ್ಲಿಸಿದ್ದು ಅಂದಾಜಾಗಿಲ್ಲ. ಇಂಥ ಜನರ ನಡುವೆ ಒಂದು ಪ್ರಜ್ಞೆಗಳನ್ನು ಮೂಡಿಸ್ಬೇಕಾದಂಥ ಒಂದು ಅವಶ್ಯಕತೆ ಖಂಡಿತವಾಗೂ ಇದೆ ಅನ್ನುವಂಥದ್ದನ್ನು ಹೇಳ್ತಾ, ಆಮೇಲೆ ಇನ್ನೊಂದು ರೈತ ಮತ್ತು ಕಾರ್ಮಿಕ ವಿಚಾರ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ನಾವು ಸ್ವಲ್ಪ ಸಾಮರಸ್ಯದ ವಿಚಾರವನ್ನು ಮುನ್ನೆಲೆಗೆ ತಂದ್ಕೋತಾ ಇದ್ದೀವಿ. ನೆನ್ಪಿಟ್ಕೊಳ್ಳಿ, ಸಾಮರಸ್ಯ ಸಮನ್ವಯ ಅನ್ನೋದು BJP ಬೇಕಾಗಿದೆ. ನಾವು ಗಟ್ಟಿಯಾಗಿ ಸಾಮರಸ್ಯ ಸಮನ್ವಯ ಮಾತಾಡ್ದಂಗು ಅವ್ರಿಗೆ ಖುಷಿ, ಒಳಗೊಳಗೆ ಒಳಗೊಳಗೆ ಭಾರಿ ಖುಷಿ. ನಾವು ಈಗ ಮಾತಾಡಬೇಕಾಗಿದ್ದು ಯಾವುದು ಅಂದರೆ ನಿವೇಶನ ರಹಿತರ ವಿಚಾರ. ನಾವು ಈಗ ಮಾತಾಡಬೇಕಾಗಿದ್ದು ಕಾವೇರಿ ಕೊಳ್ಳದ ವಿಚಾರ. ನಾವೀಗ ಮಾತಾಡಬೇಕಾಗಿದ್ದು ತುಂಗಭದ್ರೆ ಕೃಷ್ಣೆಯ ವಿಚಾರ. ನಾವೀಗ ಮಾತಾಡಬೇಕಾಗಿದ್ದು ಭೀಮೆಯ ನದಿತೀರದ ಜನರ ವಿಚಾರ. ಹಾಗಾಗಿ ಸಾಂಸ್ಕೃತಿಕ ಪ್ರತಿಸ್ಪಂದನೆ ಮಾಡಿದ್ರಲ್ಲ, ನಾನು ನೀವೆಲ್ಲ ಜೊತೆಗೆ ನಿಲ್ತೀವಿ ಅಂತ ಹೇಳಿದ್ರೆ, ನಾವು ಮಲೆನಾಡಲ್ಲೊಂದು ಅಲ್ಲಿರ್ತಕ್ಕಂಥ 2-3 ಜಿಲ್ಲೆಗಳ ಜನರ ಮನಸ್ಸುಗಳನ್ನು ಜೋಡಿಸ್ಲಿಕ್ಕೆ ಈ ರೀತಿಯಾದಂಥ ಒಂದು ಮುಷ್ಟಿ ಮಣ್ಣಿನ ಅಭಿಯಾನವನ್ನು ಕೈಗೊಳ್ಳೋಣ. ಮುಷ್ಟಿ ಮಣ್ಣಿನ ಅಭಿಯಾನವನ್ನು ಕೈಗೊಳ್ಳುತ್ತಾ ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಮಣ್ಣು, ಇದೆಲ್ಲ ನಮ್ಮ ಹೆಮ್ಮೆ. BJPಯವರು karnataka ಕ್ಕೆ ಮಾತ್ರ ಪರಕೀಯರಲ್ಲ, BJPಯವರು ಭಾರತಕ್ಕೆ ಪರಕೀಯರು ಅನ್ನೋದನ್ನು ನಾವು ಗಟ್ಟಿಯಾಗಿ ಹೇಳ್ತೀವಿ. ಅವ್ರ್ಯಾಕೆ karnataka ಕ್ಕೆ ಪರಕೀಯರು? karnataka ಮತ್ತು ಭಾರತ ಎರಡು ಅದ್ವೈತ. BJP ಭಾರತದಿಂದ ಹೊರಗಿನ ಸಿದ್ಧಾಂತವನ್ನು ತಂದವರು. ಭಾರತದ ನೆಲದ ಸಿದ್ಧಾಂತ ಅದು ಕಾಶ್ಮೀರದ ಲಲ್ಲೇಶ್ವರಿಯ ಸಿದ್ಧಾಂತ. ಕಾಶ್ಮೀರದ ನೆಲ ಭಾರತದ ಸಿದ್ಧಾಂತ ಅದು ಸಮನ್ವಯ ಕವಿ ಸಂತ ಶಿಶುನಾಳ ಶರೀಫನ ಸಿದ್ಧಾಂತ. ನೆನ್ಪಿಡಿ, ಗಟ್ಟಿಯಾಗಿ ಹೇಳೋಣ. karnataka ದಲ್ಲಿ ನಾವು ಬಾಬಾ ಬುಡನ್ಗಿರಿ ಅಂದ್ವಿ, ಅವರು ಚಂದ್ರದ್ರೋಣ ಪರ್ವತ ಅಂದರು. ನಾವೀಗ ಹೇಳೋಣ, ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿರುವ ಬಾಬಾ ಬುಡನ್ಗಿರಿ ಅಂತ ಹೇಳೋಣ. ಕರೆಕ್ಟೇನಮ್ಮ? ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿರುವ ಬಾಬಾ ಬುಡನ್ಗಿರಿ. ಮತ್ತು ಅಲ್ಲಿಯ ಕಾಫಿ ಬೆಳೆಗಾರರ ನಡುವೆ ಹೇಳೋಣ, ನೀವೆಲ್ಲ ದೊಡ್ಡ ದೊಡ್ಡ ಕಾರ್ ತಗೊಂಡಿರೋಣ, ಬೆಂಗಳೂರಲ್ಲೂ ಅಪಾರ್ಟ್ಮೆಂಟು, ಮೈಸೂರಲ್ಲಿ ಫ್ಲಾಟು ಎಲ್ಲ ಇಟ್ಕೊಂಡಿದ್ದೀರಿ. ಇವಕ್ಕೆಲ್ಲ ಕಾರಣ ಆಗದ್ದು ಆ ಅರಬ್ಬಿಯಿಂದ ತಂದಿರತಕ್ಕಂಥ 7 ಕಾಫಿ ಬೀಜ ಕಣಯ್ಯ, ಅದನ್ನು ತಂದಿದ್ದು ಅವನು ಬಾಬಾ ಬುಡನ್ ಕಣಯ್ಯ ಅಂತ ಜನರೆದುರುಗಡೆ ಹೋಗೋಣ.
ಇದನ್ನು ಗಟ್ಟಿಯಾದ ಚರ್ಚೆಗಳನ್ನು ಮಾಡಿದ್ರೆ ಇದೊಂದು ಆರ್ಥಿಕ ಚರ್ಚೆಯೂ ಆಗಬೇಕು. ನಾನು ನಿನ್ನೆ ಯಾವುದೋ ಒಂದು ನಮ್ಮ ಹೇಮಾ ಅವರು ಹೇಳಿದ್ದಕ್ಕೆ ಏನೋ ಮಾಡಿದ್ದೆ. ನನಗೊಬ್ಬರು ಆತ್ಮೀಯರು ಫೋನ್ ಮಾಡಿ ಹೇಳಿದ್ರು, ಏಯ್ ಆ ಮೋದಿ ಕೋಟು, ಮೋದಿ ಡ್ರೆಸ್ಸು, ಮೋದಿ ಜುಬ್ಬ, ಮೋದಿದು ಅಣಬೆ, ಇವೆಲ್ಲ ವಿಚಾರ ಬಿಟ್ಬಿಡಿ ನೀವು, ಮತ್ತೇನಕ್ಕ ಮಾತಾಡಬೇಕು, ಏನು ಹೇಳಬೇಕು, ಬರ್ರಿ karnataka ಕ್ಕೆ ಏನೇನು ಅನ್ಯಾಯ ಮಾಡಿದಾರೆ ಅನ್ನೋದು ಗಟ್ಟಿಯಾಗಿ ಹೇಳ್ರಿ. ನಾರಾಯಣಗುರು ಸ್ತಬ್ಧ ಚಿತ್ರಕ್ಕೆ ಅವಮಾನ, karnataka ಸ್ತಬ್ಧ ಚಿತ್ರಕ್ಕೆ ಅವಮಾನ. ನಾವು ಮರ್ತು ಬಿಡ್ತೀವಿ, ಅಯ್ಯೋ ಕೆರಗೋಡಿನ ಬಾವುಟ, ಕೆರಗೋಡಿನ ಬಾವುಟ, ಕೆರಗೋಡಿನ ಬಾವುಟ. BJP ಅವಾಗ ಅವಾಗ ಒಂದೊಂದು ಬಾವುಟ ತೇಲ್ಬಿಡ್ತಾರೆ. ಇನ್ನೊಂದು ಸ್ವಲ್ಪ ದಿವಸ ಶಿವಧ್ವಜ ಅಂತ ಬಿಡ್ತಾರೆ, ಬರೆದಿಟ್ಕೊಳ್ಳಿ, ಶಿವಧ್ವಜ ಅಂತ ಬಿಡ್ತಾರೆ. ಗಟ್ಟಿಯಾದ ಶಕ್ತಿಯಲ್ಲಿ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದೇನು ಅಂದರೆ, ಅದು ಭಗವಂತನ ಸನ್ನಿಧಾನದ ಮೇಲಿದ್ದರೆ, ಗೋಪುರದ ಮೇಲಿದ್ದರೆ, ದೇವಾಲಯದ ಧ್ವಜಸ್ತಂಭದ ಮೇಲಿದ್ದರೆ ಮಾತ್ರ ಅದು ಧರ್ಮಧ್ವಜ, ಭಗವದ್ಧ್ವಜ, ಹನುಮಧ್ವಜ. ಅದು ಆ ದೇವಾಲಯದ ಹೊರಗಿದ್ರೆ ಅದು ನಿಮ್ಮ ಸಂಘಟನೆಯ ಧ್ವಜ ಅನ್ನೋದನ್ನು ಗಟ್ಟಿಯಾಗಿ ಹೇಳಬೇಕು. ನಾವು ಮಾತಾಡಬೇಕು. ಅವ್ರು ಬೇರೆಯವ್ರ ಪೊಲಿಟಿಷಿಯನ್ಸು ತುಂಬ ಆ್ಯಕ್ಟಿವ್ ಪೊಲಿಟಿಕ್ಸಲ್ಲಿರೋರು ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ಈ RSSನವರಿಗೆ ಒಂದು ಹುಸಿ ಒಳಗೊಳ್ಳುವಿಕೆ ಇದೆ. ಈ ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆಗಿರ್ತಾನೆ ಅಂತ ಇಟ್ಕೊಳ್ಳಿ, AAP candidate ಆಗಿರ್ತಾನೆ ಅಂತ ತಿಳ್ಕೊಳ್ಳಿ, ದಳದ ಕ್ಯಾಂಡಿಡೇಟ್ ದಳ ಬಿಡಿ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಅಂತ ತಿಳ್ಕೊಂಡು ಅವ್ರ ಹತ್ರ ಹೋಗಿ ಒಂದು ಮಾತು ಹೇಳ್ಬಿಡ್ತಾರಕ್ಕ, ಏನಂತ ಗೊತ್ತಾ, ನಿಮ್ಮ ಪಕ್ಷವನ್ನು ನಾವು ಒಪ್ಪೋದಿಲ್ಲ, ನಿಮ್ಮನ್ನು ಕಂಡ್ರೆ ನಮ್ಗೆ ಭಾರಿ ಅಭಿಮಾನ. ಇವು ನಂಬ್ಕೊಂಡು ಆಗೋಗ್ಬಿಡ್ತಾರೆ. ಇವು ಹೆಂಗೆ ಅವ್ರು ಎಷ್ಟೇ RSS ನಮ್ ಕಂಡ್ರೆ ಭಾರಿ, ಅವ್ರು ಎದ್ದು ಬಿದ್ದು ಇವ್ರನ್ನ ಸೋಲ್ಸಕ್ಕೆ ಓಡಾಡ್ತಿರ್ತಾರಂತ ಗೊತ್ತಿಲ್ಲ, ನಮ್ ಕಂಡ್ರೆ ಭಾರಿ. ಅದು ಇದನ್ನು ನೆನ್ಪಿಟ್ಕೊಳ್ಳಿ. ಸೋಕಾಲ್ಡ್ ಸೆಕ್ಯುಲರ್ ರಾಜಕಾರಣಿಗಳು ಇದನ್ನು ಮಾತಾಡಿದ್ದನ್ನು ಕೇಳಿದ್ದೀನಿ. ಅವರು ಸುಮಾರು ವಿಚಾರದಲ್ಲಿ ನಮ್ಮ ಪಕ್ಷನ ಒಪ್ಪಲ್ಲ, ನನ್ನ ಕಂಡ್ರೆ ಅಪರಿಮಿತವಾದ. ಆ ಪುಣ್ಯಾತ್ಮರ ಮೆದುಳಿಗೆ ಕೈ ಹಾಕಿ ಹೇಳಬೇಕು, ಅದೆಲ್ಲ ಸುಳ್ಳಪ್ಪ. ಯಾವನೋ BJP Jagadish Shettar ಅಂತವನು ಅಚ್ಚಿಗಿಚ್ಚಿಗೆ ಒಂದೊಂದು ವರ್ಷ ಬಾಳಿಕೆ ಬರೆದಿದ್ರು 8 ತಿಂಗಳು ಈಚೆಗೆ ಬಂದು ಹೋಗ್ಬೋದು. ಇವು ಬಾಳಿಕೆ ಬರೋ ಗಿರಾಕಿಗಳು ಆ ಕಡೆ ಬಾಳಿಕೆ ಬರ್ತವೆ, ನಮ್ಮ ಕಡೆಗೆ ಬಾಳಿಕೆ ಬರಲ್ಲ ಅನ್ನೋದನ್ನ ಗಟ್ಟಿಯಾಗಿ ಅವ್ರ ತಲೆಗೆ ನಾವು ಹೇಳದೆ ಹೋದರೆ ನಾವು ಭಾರಿ ವಿಫಲ ಆಗ್ತೀವಿ. ಹೆಂಗೆ ವಿಫಲ ಆಗ್ತಾ ಇದ್ದೀವಿ ಅಂತಂದರೆ ನೆನ್ಪಿಟ್ಕೊಳ್ಳಿ, ಔಟ್ಸೋರ್ಸಿಂಗ್ ಜಾಬ್ಸ್ karnataka ದಲ್ಲಿ BJPಯ ಕಾಲಾಳುಗಳ ಕೈಯಲ್ಲಿದೆ. ಈಗ ನಾವು ಹಕ್ಕೊತ್ತಾಯ ಮಾಡಬೇಕು ನೀವೆಲ್ಲ ಸೇರಿ. ಔಟ್ಸೋರ್ಸಿಂಗ್ ಜಾಬ್ಸಲ್ಲಿ ದಯವಿಟ್ಟು ಈ ರೀತಿ ವಿಚಾರಧಾರೆಯನ್ನು ಇಟ್ಕೊಂಡು ಓಡಾಡ್ತಿರ್ತಕ್ಕಂಥ ಪಾಪದ ಯುವಕರಿಗೆ ಔಟ್ಸೋರ್ಸಿಂಗ್ ಜಾಬನ್ನು ಕೊಡಿ ಅಂತ ಹೇಳಬೇಕು. ವಾಸು ಅವರಲ್ಲಿ ಸಿಗ್ನಲ್ ಮಾಡಿದರು, ಸಮಯ ದಾಟ್ತು. ಹಾಗಾದ್ರಿಂದ ಇವರೆಲ್ಲ ಮಾತಾಡಿದ್ದನ್ನು ಪೂರ ಕೇಳಬೇಕಾಗಿತ್ತು ನನಗೆ. ನನಗೆ ಒಂದು ಅಪರಿಮಿತವಾದಂಥ ವಿಶ್ವಾಸ ಇದೆ. ಅದೇನು ಅಂತಂದರೆ, ತುಂಬ ಜನ BJPನ ಸೋಲಿಸ್ಲೇಬೇಕಂತಿರೋರು ಸಹಿತ ಮನಸ್ಸೊಳಗೊಂದು ಹೇಳ್ತಾ ಇದ್ದಾರೆ, ಏನಂತಂದರೆ ಕಷ್ಟ ಅಂತ.
ಕರೆಕ್ಟ್ ಏನ್ರಿ? ಮತ್ತು BJP ವಿರುದ್ಧ ರಣೋತ್ಸಾಹದಿಂದ ಹೋರಾಟ ಮಾಡಿದವರು ಸಹಿತ ಯಾರು ಕೇಳಿದ್ರೆ ಚೂರು ಕಷ್ಟ ಅಂತ ಹೇಳ್ತಾ ಇದ್ದಾರೆ. ನಾವು ಈಗ ಗಟ್ಟಿಯಾಗಿ ಹೇಳಬೇಕೇನು ಅಂದರೆ, ವಾಜಪೇಯಿ ಅವರ ಕಾಲದಲ್ಲಿ ಅವರು ಎರಡು ಅವಧಿ ಪ್ರಧಾನಮಂತ್ರಿಗಳಾದಮೇಲೆ ಅಡ್ವಾಣಿಯವರು ಭಾರತ್ ಉದಯ ಯಾತ್ರಾ ಅಂತ ಹೊರಟಿದ್ರು. ನೆನಪಿದೆಯಾ ಸರ್? ಭಾರತ್ ಉದಯ ಯಾತ್ರಾ ಅಂತ ಹೊರಟಿದ್ರು. ಸ್ವತಃ ಅಡ್ವಾಣಿ ವಾಜಪೇಯಿಯವರಿಗೆ ಅಂದಾಜಿಲ್ಲದ ರೀತಿಯಲ್ಲಿ ಹೀನಾಯವಾಗಿ ಚುನಾವಣೆಯನ್ನು ಸೋತು ಮೊದಲ UPA ಸರ್ಕಾರ ಬಂದಿತ್ತು ಅನ್ನೋದನ್ನು ನಾವು ನೆನಪಿಟ್ಕೋಬೇಕು. ಯಾರು ವಿಶ್ವಾಸವನ್ನು ಕಳ್ಕೊಳ್ಳದೆ ನಾವು ಅಪರಿಮಿತವಾಗಿ ಶ್ರಮ ಹಾಕಿದ್ರೆ karnataka ಅಷ್ಟೇನು, ಭಾರತದಲ್ಲೂ ಅವ್ರನ್ನ ಓಡಿಸ್ಬೋದು. karnataka ಕ್ಕೆ ಓಡಿಸೋದಕ್ಕೆ ಅವಕಾಶ ಇರೋದೇನು ಅಂದರೆ, ನೀವೆಲ್ಲ ಪ್ರತಿಪಾದಿಸ್ಕೊಂಡು ನಾವೆಲ್ಲ ಪ್ರತಿಪಾದಿಸ್ಬೇಕಂತ ಯೋಚನೆ ಮಾಡಿದ್ವಲ್ಲ ಈ ವಿಚಾರಧಾರೆಗಳು. ಮತ್ತು ಕೊನೆಯದಾಗಿ ಎರಡು ರೂಪಕ ಹೇಳ್ಬಿಡ್ತೀನಿ ವಾಸ, ನಮ್ಮೂರಿಂದ ಹೇಳದೇ ಇದ್ದರೆ ನಿಂಗೆ ಬೇಜಾರಾಗುತ್ತೆ. ನಾನು ಕೊನೆಗೆ ಎಲ್ಲೋದ್ರೂ ನಮ್ಮೂರೇ ನಮ್ಮ ಮುಖ್ಯ ಅಲ್ಲ. ನಮ್ಮೂರಲ್ಲಿ ಎರಡು ಮಠಗಳಿದೆ, ಒಂದು ಜೈನ ಮಠ, ಒಂದು ಅದ್ವೈತ ಪೀಠ. ಅದ್ವೈತ ಪೀಠ ಶಾರದಾ ಪೀಠ. ಆ ಶಾರದಾ ಪೀಠಕ್ಕೆ ಜನ ಶಾರದೆಯನ್ನು ದರ್ಶನ ಮಾಡ್ಲಿಕ್ಕಾಗಿ ಬರ್ತಾರೆ, ವಿದ್ಯಾಶಂಕರ ದೇವಾಲಯ ನೋಡೋಕೆ ಬರ್ತಾರೆ, ಸ್ವಾಮೀಜಿಯವ್ರನ್ನ ನೋಡ್ಲಿಕ್ಕಾಗಿ ಬರ್ತಾರೆ. ಅಲ್ಲಿ ನೀವೆಲ್ಲರೂ ಭವಿಷ್ಯದಲ್ಲಿ ಚರ್ಚೆ ಮಾಡಬೇಕಾದಂಥ ಒಂದು ಭಾರಿ ದೊಡ್ಡ ಬಿಂಬ ಇದೆ. ಅದೇನು ಅಂತಂದರೆ, ತುಂಗಾ ನದಿ ತೀರದಲ್ಲಿ ಪ್ರಸವ ವೇದನೆಯಿಂದ ನರಳುತ್ತಾ ಇರ್ತಕ್ಕಂಥ ಕಪ್ಪೆಗೆ ರಕ್ಷಣೆಯನ್ನು ನೀಡ್ತಾ ಇರ್ತಕ್ಕಂಥ ಸರ್ಪದ ಒಂದು ಚಿತ್ರ, ಕಲ್ಲಿನ ಶಿಲ್ಪ. ನನಗೆ ಹೇಳ್ತೇನೆ, ಶೃಂಗೇರಿಯ ನೆಲದಿಂದ ಕೊಡ್ತಕ್ಕಂಥ ದೊಡ್ಡ ಸಂದೇಶ ಅದು ಯಾವುದು ಅಂದರೆ, ಇದೇ ಸಮನ್ವಯ ತತ್ವ. ಪರಸ್ಪರ ಜೈವಿಕ ವೈರಿಗಳಾದಂಥ ಹಾವು ಮತ್ತು ಕಪ್ಪೆ ಒಟ್ಟಿಗೆ ಬದುಕ್ಬೋದು ಅಂತಂದರೆ, ನಾನು ಜೋಸೆಫ್ ಅಣ್ಣ, ನಾನು ಫಿಲಿಪ್ ಅಣ್ಣ, ನಾನು ಅಬ್ದುಲ್ ಅಣ್ಣ, ಅಲ್ವೇನ್ರಿ, ನಾನು ಮೊಹಮ್ಮದ್ ಅಣ್ಣ ಎಲ್ಲ ಒಟ್ಟಾಗಿ ಬದುಕಬಾರ್ದ ಅಂತೇಳಿ ನಮ್ಮ ಶೃಂಗೇರಿಯ ತುಂಗಾ ತೀರದ ಹರಿವು ಹೇಳ್ತಾ ಇದೆ ಅಂತ ಹೇಳಬೇಕು ನಾವು. ಅದನ್ನು ಬಂದರೆ ಮುಂದಕ್ಕೆ ಬಂದರೆ ಭದ್ರಾ ನದಿ ತೀರದಲ್ಲಿ ಜೈನ ಕ್ಷೇತ್ರ ಇದೆ, ನರಸಿಂಹರಾಜಪುರದಲ್ಲಿ ಬಸ್ತಿ ಮಠ, ಸಿಂಹನಗದ್ದೆ ಬಸ್ತಿ ಮಠ. ಅಲ್ಲಿರೋ ಒಂದು ರೂಪಕ ವಾಸ. ಸಿಂಹ ಮತ್ತು ಹಸು ಒಂದೇ ಪಾತ್ರೆಯಲ್ಲಿ ನೀರನ್ನು ಕುಡಿತಿರ್ತಕ್ಕಂಥ ಒಂದು ಬಿಂಬ, ಒಂದೇ ಪಾತ್ರೆಯಲ್ಲಿ. ಅರೆ, ಸಿಂಹ ಮತ್ತು ಹಸು ಒಂದೇ ಪಾತ್ರೆಯಲ್ಲಿ ಕುಡಿಯೋಕೆ ಸಾಧ್ಯನೇ? ನೂರಾರು ಶತಮಾನಗಳ ಹಿಂದೆ ಆ ಬಿಂಬವನ್ನು ಅಲ್ಲಿ ಕೆತ್ತಿಟ್ಟಿದ್ದಾರೆ ಅಂದರೆ ಅವರಿಗೆಲ್ಲ ಗೊತ್ತಾಗಿತ್ತು, ಭವಿಷ್ಯದಲ್ಲಿ ಈ ನೆಲದಲ್ಲಿ RSS BJP ಅವರು ಬರ್ತಾರೆ, ಇವರಿಗಾಗಿ ಒಂದು ಸಿಂಬಲನ್ನು ಮಾಡಿಡೋಣ. ಅದೇನು ಅಂತಂದರೆ, ಸಿಂಹ ಮತ್ತು ಹಸು ಒಟ್ಟಿಗೆ ನೀರು ಕುಡಿಬೋದು ಅಂತಂದರೆ, ದಲಿತ ಮೇಲ್ವರ್ಗದವನು, ಗೌಡರು ಲಿಂಗಾಯತರು, ಗೌಡರು ದಲಿತರು, ಹೆಣ್ಮಕ್ಳು ಗಂಡ್ಮಕ್ಳು, ಮುಸ್ಲಿಮು ಹಿಂದೂ, ಜೈನ ಕ್ರಿಶ್ಚಿಯನ್, ಇವರೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಬಾರ್ದೇನ್ರಿ, ಒಟ್ಟಿಗೆ ಒಂದು ವಿಚಾರಕ್ಕಾಗಿ ಕೆಲಸ ಮಾಡಬಾರ್ದೇನ್ರಿ ಅನ್ನೋ ಸಂದೇಶವನ್ನು ನಮ್ಮ ನದಿ ತೀರಗಳಿಂದ ಕೊಡ್ತಾ ಇದೆ.
ಆದ್ದರಿಂದ ಮುಂದಿನ ಒಂದು ಸಮಾವೇಶಕ್ಕೆ ನೀವು ಅವಕಾಶ ಮಾಡಿಕೊಡಿ. ಚಿಕ್ಕದಾದದ್ದನ್ನು ನಮ್ಮೂರಲ್ಲಿ ಮಾಡೋಣ. ಇದೇ ನೆಲದಲ್ಲಿ ಇಟ್ಕೊಂಡು ಎಲ್ಲ ನಮ್ಮ ನೆಲದ ನದಿಗಳ ನೀರು, ನದಿ ಅಂದ್ಕೊಳ್ಳಿ ಮತ್ತೆ ತುಂಗಾ, ಭದ್ರಾ, ಕಾವೇರಿ ದೊಡ್ಡ ನದಿಗೆ ಹೋಗೋದು ಬೇಡ. ನಮ್ಮೂರಲ್ಲಿರೋ ಚಿಕ್ಕ ಬಾಗಿಹಳ್ಳದಿಂದ ಹಿಡಿದು ನಮ್ಮೂರಲ್ಲಿ ಕರೆಯೋ ಒಂದು ಸೀತಾ ನದಿಯಿಂದ ಹಿಡಿದು ಈ ಎಲ್ಲರ ನದಿಯ ನೀರನ್ನು ತೆಗೆದು ಅವತ್ತೊಂದು ಮಹಾನ್ ಕಳಶಕ್ಕೆ ಪ್ರತಿಷ್ಠಾಪನೆ ಮಾಡಿ ಈ ಮೂಲಕ karnataka ಹೇಳ್ತಾ ಇದೆ, BJP ನಿಮ್ಮ ವಿಚಾರಧಾರೆಗೆ, ನಿಮ್ಮ ಸಿದ್ಧಾಂತಕ್ಕೆ karnataka ದಲ್ಲಿ ಅವಕಾಶ ಇಲ್ಲ, ನಮ್ಮ ಬದುಕಿನ ಪ್ರಶ್ನೆ ಮುಖ್ಯ ಅನ್ನೋದನ್ನು ಹೇಳ್ತಾ ಕೊನೆಯದಾಗಿ ಹೇಳ್ತೀನಿ. ನಾನು ಯಾರು ಬೇರೆ ಪಾರ್ಟಿಯವ್ರು ತಪ್ಪು ತಿಳ್ಕೊಬೇಡಿ, ನಾನು ಆ್ಯಕ್ಟಿವಿಸ್ಟ್, ನಾನು ಯಾವ ಪಾರ್ಟಿ ಅನ್ನೋದು ನಾನು ಎಲ್ಲೂ ಹೇಳ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಬೇಕಾಗೂ ಇಲ್ಲ. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹೇಳ್ತಿದ್ದೀನಿ. ಇವತ್ತು ಚುನಾವಣೆಯ ಲೆಕ್ಕಾಚಾರವನ್ನೇ ಮರೆತು ಜನಸಂಘಟನೆ ಮತ್ತು ಜನರ ನಡುವೆ ವಿಚಾರವನ್ನು ಬಿತ್ತಬೇಕು ಅಂತ ಹೊರಟಿರುವ ರಾಹುಲ್ ಗಾಂಧಿಯನ್ನು ನಾವು ಒಂದು ಕರುಣೆಯ ದೃಷ್ಟಿಯಿಂದ ನೋಡಬೇಕಾಗ್ತದೆ, ಕರುಣೆಯ ದೃಷ್ಟಿಯಿಂದ ನೋಡಬೇಕು. ತಪ್ಪು ತಿಳಿಬೇಡಿ, ನಾನು ಇದನ್ನು ಹಿಂಗೆ ಹೇಳ್ತೀನಿ, ಕರುಣೆಯ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಹೊಸಣ ಬೇಜಾರು ಮಾಡಬೇಡಿ. ಎರಡನೇದು ಸಂಗತಿಯನ್ನು ನಾನು ಈ ದಿವಸ ನಿಮ್ಮ ಎದುರುಗಡೆ ಗಂಭೀರವಾಗಿ ಹೇಳುವಂಥದ್ದು ಸಂಗತಿ ಏನು ಅಂತಂದರೆ, BJPಯನ್ನು ಸೋಲಿಸೋದು, BJPಯನ್ನು karnataka ದಲ್ಲಿ ಸೋಲಿಸೋದು, ಅದು ಯಾವುದೇ ರಾಜಕೀಯ ಪಕ್ಷ ಆದರೂ ಆ ಪಕ್ಷದ ಜೊತೆಗೆ ನಿಲ್ತೇವೆ ಅನ್ನುವಂಥ ಖಚಿತ ಸಿದ್ಧಾಂತವನ್ನು ನಾವು ಹೊಂದಲೇಬೇಕಾಗುತ್ತೆ. ಇದಕ್ಕೆ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿಗಳಾದ ದೇವೇಗೌಡರ ಆಶೀರ್ವಾದವೂ ಇರುತ್ತೆ ಅಂತೇಳಿ ನಾವು ಜನರ ಎದುರುಗಡೆ ಹೇಳಬೇಕಾಗುತ್ತೆ. Thank you, thank you.
Thank you Sudhir ಅವರೇ, ತುಂಬ ತುಂಬ ಧನ್ಯವಾದಗಳು. ಈ karnataka ಅಸ್ಮಿತೆಯ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಈಗ ನಾವು ಮೊದಲನೇ ಗೋಷ್ಠಿಗೆ ಇದು ಮಾಡ್ತೀವಿ. Thank you so much ಎಲ್ಲರಿಗೂ. ಈಗ ಇದು ಮುಂದೆ ಹೋಗೋಕ್ಕಿಂತ ಮುಂಚೆ ನಾವು ಇದು ಕಾರ್ಯಕ್ರಮ ಸ್ವರೂಪ ಹೇಗಿರುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಗಿಡ ನೆಡುವ, ಸಸಿ ನೆಡುವ.